Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ವರ್ಷದ ಕೊನೆಯ ವ್ಲಾಗ್ ಇದು, ಅಂದರೆ ಜೊತೆಗೆ ಕೊನೆಯ ದಿನದ ವ್ಲಾಗು ಕೂಡ. ಡಿಸೆಂಬರ್ 30ನೇ ತಾರೀಕಿನ ವ್ಲಾಗ್. ಶನಿವಾರ ಆಗಿತ್ತು, ಹಾಗಾಗಿ ದೇವಸ್ಥಾನಕ್ಕೆ ಬಂದಿದ್ವಿ. ಪ್ರತಿ ಶನಿವಾರ ಚೈತು ಕರ್ಕೊಂಡು ನಾನು ಶನಿಮಾತ್ಮನ ದೇವಸ್ಥಾನಕ್ಕೆ ಬರ್ತೀನಿ. ಯಾಕೆ ಅಂತಂದರೆ ಚೈತುಗೆ ಸ್ವಲ್ಪ ಅವಳ ಜಾತಕದ ಪ್ರಕಾರ ಟೈಮ್ ಸರಿ ಇಲ್ಲದೆ ಇರೋ ಕಾರಣಕ್ಕೆ ಎಳ್ಬತ್ತಿ ಹಚ್ಚಿಸ್ಬೇಕು. ಹಂಗಾಗಿ ಎಳ್ಬತ್ತಿ ಹಚ್ಚೋದಕ್ಕೆ ಕರ್ಕೊಂಬರೋಂಥದ್ದು. ಏನಾದರೂ ಶನಿ ದೋಷ ಅಥವಾ ಕಾಟ ಆ ಥರದ್ದು ಏನಾದರೂ ಇದ್ದರೆ ಶನಿವಾರ ಹೊತ್ತು ಎಳ್ಬತ್ತಿ ಹಚ್ಚೋದ್ರಿಂದ ಒಂದು ಸ್ವಲ್ಪ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ
ಸುಜ್ಜು, ಏನು ಬೇಕು ಸುಜ್ಜು?
ಒಳಗಡೆ ಹಾಕ್ತಾ ಇದ್ದಾನೆ.
ಓಕೆ ನಯ್ಯೇ.
ಒಳಗಡೆ ಹಾಕ್ಬೇಕು.
ಸುಜ್ಜು ಬಾಯ್ ಬೋಲೋ. ಸುಜ್ಜು ಬಾಯ್ ಬೋಲೋ.
ಬಾಯ್.
ನಯ್ಯೇ.
ಅವನೇ ಮಾಡ್ಬೇಕು ಅದನ್ನ.
ಬಾಯ್ ಬೋಲೋ.
ಬಾಯ್.
ಬಾಯ್ ಬೋಲೋ. ಬಾಯ್. ಅವ್ನು ಯಾವುದು ಬಾಯು ಇಲ್ಲ ಏನಿಲ್ಲ, ನಡೀರಿ ಫಸ್ಟು ಟೈಮ್ ಆಯಿತು ಅಂತ ಅವನೇನೋ ಮಾಡ್ತಾನೆ. ಇವತ್ತಿನ ಡೇ ವ್ಲಾಗ್ನ ನಾವು ದೇವಸ್ಥಾನದಿಂದನೇ ಶುರು ಮಾಡಿದ್ವಿ. ವರ್ಷದ ಕೊನೆಯ ದಿನ, 2 ದಿನ ಇದು ಶನಿವಾರ. ನಾಳೆ ಈ ವರ್ಷದ ಕ್ಯಾಲೆಂಡರ್ ಪ್ರಕಾರ 2023 ಇನ್ನ 2 ದಿನಗಳಲ್ಲಿ ಮುಗಿಯುತ್ತೆ.
ಇನ್ನ ಒಂದಿನ ದಿನದಲ್ಲಿ.
ಇವತ್ತು ನಾಳೆ. ಹಾಗಾಗಿ ಇವತ್ತು ಶನಿವಾರ ನಮ್ಮ ಒಂದು ಡೇನ ನಾವು ದೇವಸ್ಥಾನದಿಂದನೇ ಶುರು ಮಾಡಿದ್ವಿ. ನನ್ನ ಮಗಳು ನಾನು ಸ್ಟಿಚ್ ಮಾಡಿರೋ ಡ್ರೆಸ್ಸು ಕೂಡ ಹಾಕೊಂಡಿದ್ದಾಳೆ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಬೇಗ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ತಿಂಡಿ ಎಲ್ಲ ಏನೂ ಕೂಡ ಮಾಡಿಲ್ಲ ಇವತ್ತು, ಹೋಟ್ಲಿಂದ ತರಿಸ್ಕೊಂಡಿದ್ದೀವಿ ತಿಂಡಿ. ನಮ್ಮ ಗೌಡ್ರು ತಿಂದು ದೇವಸ್ಥಾನಕ್ಕೆ ಬಂದಿದ್ದು ನನ್ನ ಮಗ. ನಾವಿನ್ನೂ ತಿಂದಿಲ್ಲ. ಬಗ್ಲಕ್ಕೊಬ್ಬರ ಈಗ ಹೋಗಿ ನಮ್ಮ ಒಂದು ಬ್ರೇಕ್ಫಾಸ್ಟ್ ಮಾಡಬೇಕು. ಈ ಥರ ಇದೆ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ಇಡ್ಲಿ, ವಡೆ, ಚಟ್ನಿ ಎಲ್ಲ ಕಚ್ಚಾ ಪಿಚಿ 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 ಆಗಿದೆ. ಇಲ್ಲ, ನಾವು ತಿಂಡಿ ತಿಂತಾರೋ ಟೈಮ್ ಬಂದು 12:20, 12:20. ಊಟ ಮಾಡೋ ಟೈಮಿಗೆ ತಿಂಡಿ ತಿನ್ನೋ ಹಾಗಾಗಿದೆ.
ಇವತ್ತು ಸ್ವಲ್ಪ ಲೇಟ್ ಆಯಿತು ತಿಂಡಿ ತಿನ್ನೋವಂಥದ್ದು. ಏಕೆಂತಂದರೆ ನನಗೆ ಬೆಳಿಗ್ಗೆ ಎದ್ದು ಇಡೀ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿ, ನಂತರ ಮನೇಲಿ ಪೂಜೆ ಎಲ್ಲ ಮಾಡಿ ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ದು. ಜೊತೆಗೆ ಚೈತುಗೆ ಹೆಡ್ ಬಾತ್ ಮಾಡಿಸೋದಿರತ್ತೆ. ನಮಗೇನಂತಂದರೆ ಉದ್ದ ಕೂದಲಿರೋದ್ರಿಂದ ಚೈತುಗೆ ಸಖತ್ತು ಕಷ್ಟ ತಲೆ ಉಜ್ಜುವಂಥದ್ದು. ಜೊತೆಗೆ ನನ್ನ ಕೂದಲು ಅಷ್ಟೇ ಅಷ್ಟೇ ಉದ್ದ ಇದೆ. ಹಾಗಾಗಿ ನಮಗೆ ತಲೆ ಸ್ನಾನ ಮಾಡಬೇಕು ಅಂದರೆ ಎಣ್ಣೆ ಎಲ್ಲ ಹಚ್ಚಿರ್ತೀವಲ್ಲ, ಸ್ನಾನ ಮಾಡೋದಕ್ಕೆ ಜಾಸ್ತಿ ಟೈಮ್ ತೊಗೊಳ್ತೀವಿ. ಈ ಒಂದು ವಿಚಾರಕ್ಕೆ ನಮ್ಮ ಮನೇಲಿ ಒಂಥರ ಬೈಸ್ಕೊಳ್ಳೋದಾಗತ್ತೆ, ಅಮ್ಮ ಮಗಳು ಇಬ್ಬರು ಎಷ್ಟೊತ್ತು ಸ್ನಾನಕ್ಕೆ ಹೋಗ್ತೀರಾ ನೀವು, ಗಂಟೆ ಗಂಟೆ ಹೋಗ್ತೀರಾ ಅಂತ. ಬಟ್ ಹೇಳೋರೇನು ಹೇಳ್ಬಿಡ್ತಾರೆ, ಬಟ್ ನಮಗೇನು ಗೊತ್ತಾ, ಉದ್ದ ಕೂದಲಿರೋದನ್ನು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಫ್ರೆಂಡ್ಸ್. ಅದಂತೂ ನಾನು ಹರಳೆಣ್ಣೆನೂ ಕೂಡ ಹಚ್ಚೋದ್ರಿಂದ ತುಂಬ ಆಯಲಿ ಆಯಲಿ ಥರ ಇರುತ್ತೆ ಅದು, ಅಂಟಂಟು ಥರ. ನೀಟಾಗಿ ವಾಶ್ ಮಾಡಿಲ್ಲ, ತಲೆ ಸ್ನಾನ ಮಾಡಬೇಕಾದ್ರೆ ನೀಟಾಗೆಲ್ಲ ಹೆಡ್ ವಾಶ್ ನೀಟಾಗಿ ಆಗಿಲ್ಲ ಅಂತಂದರೆ ನಾವು ಸ್ನಾನ ಮಾಡಿದ್ರು ಮಾಡಿರೋ ಥರನೇ ಮುಖ ಫೀಲ್ ಹಂಗೆ ಅನಿಸಿರೋದಿಲ್ಲ, ಏನೋ ಒಂಥರ ಮುಖ ಎಲ್ಲ ಎಣ್ಣೆ ಎಣ್ಣೆ ಥರ ಅನಿಸಿರುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ಆಗುತ್ತೆ.
ಮನೇಲೂ ಮತ್ತು ಇಡೀ ಮನೆಯೆಲ್ಲ ಗುಡಿಸೋದು, ಒರೆಸೋದು, ಕ್ಲೀನ್ ಮಾಡೋದು ಎಲ್ಲ ಮಾಡಿ ಮಾಡಬೇಕಲ್ವ, ಟೈಮ್ ಆಯಿತು. ಹಾಗಾಗಿ ನನಗೆ ಬೆಳಗ್ಗೆ ತಿಂಡಿ ಮಾಡೋಕ್ಕಾಗದೇ ಇರೋ ಕಾರಣಕ್ಕೆ ಹೋಟ್ಲಿಂದನೇ ತರಿಸ್ಕೊಂಡು ತಿಂದಿದ್ದು. ತಿಂಡಿ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಟೀ ಕುಡಿಬೇಕು ಅಂತ ಫೀಲ್ ಆಗ್ತಿತ್ತು ನಮ್ಮ ಮನೆಯವ್ರಿಗೂ ಕೂಡ. ಹಾಗಾಗಿ ಇಬ್ಬರು, ನಾನು ನಮ್ಮ ಮನೆಯವ್ರಿಬ್ಬರು ಟೀ ಮಾಡ್ಕೊಳ್ಳೋಣ, ಅವ್ರು ನಮ್ಮಿಬ್ರಿಗೆ ಟೀ ಆದರೆ ಇನ್ನು ಚೈತು ಚಿಂಟುಗೆ ಹಾಲು ಆ ಥರದ್ದೇನಾದರೂ ಕೊಡುವಂಥದ್ದಿರುತ್ತೆ. ಹಾಗೆ ಇನ್ನು ಇದು ಮಧ್ಯಾಹ್ನಕ್ಕೆ ಅಥವಾ ರಾತ್ರಿಗೆ ಅಡುಗೆ ಪ್ಲ್ಯಾನಿಂಗ್ ಆ ಥರ ಇತ್ತು. ಅದಕ್ಕೋಸ್ಕರ ಬೋಂಡ ಏನಾದರೂ ಮಾಡೋಣ ಅಥವಾ ವಡೆ, ಹೆಸ್ರು ಕಾಳು ಉದ್ದಿನ ವಡೆ ಟೈಪ್ ಮಾಡೋಣ ಅಂತ ಹೇಳಿ ವಡೆಗೆ ನೆನೆಸಿಟ್ಟೆ ಮಧ್ಯಾಹ್ನ. ಯಾಕಂದರೆ ನಾವು ತಿಂಡಿ ತಿಂದಿದ್ದೇ ಮಧ್ಯಾಹ್ನ ಆಗಿದ್ದರಿಂದ ಇನ್ನು ರಾತ್ರಿಗ ಅಥವಾ ಮಧ್ಯಾಹ್ನಕ್ಕೆ ಏನಾಗುತ್ತೋ ಹೇಗೆ ಮಾಡುತ್ತೋ ಮಾಡೋಣ ಅಂಥೇಳಿ ನೆನೆಸಿಟ್ಟಿದ್ದು. ಜೊತೆಗೆ ಇವಾಗ ಒಂದೆರಡು ಕಪ್ ಟೀ, ಒಂಥರ ಇಡ್ಲಿ ದೋಸೆ ಇವೆಲ್ಲ ಏನಾದ್ರು ತಿಂದರೆ ಟೀ ಅಥವಾ ಕಾಫಿ ಕುಡಿದ್ರೆ ಏನೋ ಒಂಥರ ಸಮಾಧಾನ ಅಂತ ಫೀಲ್ ಅನಿಸ್ತಾ ಇರುತ್ತೆ. ಇಲ್ಲಾಂದರೆ ತುಂಬ ದಾಹ ದಾಹ ಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಮನೆಯವರು ಟೀ ಕೇಳ್ತಾ ಇರ್ತಾರೆ. ನಾವು ಮಕ್ಳಿಗೂ ಕೂಡ ಒಂದು ಸ್ವಲ್ಪ ಅವ್ರಿಗೂ ಬೂಸ್ಟು ಕೇಳಿದರು, ಹಾಗಾಗಿ ಅವರಿಗೆ ಬೂಸ್ಟ್ ಹಾಕ್ಕೊಟ್ಟು ನಾನು ನಮ್ಮ ಮನೆಯವರಿಬ್ಬರು ಕೂಡ ಟೀ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋವಂಥದ್ದು. ನಂಗೆ ಬೆಳಗ್ಗೆಯಿಂದ ಕಂಟಿನ್ಯೂಸ್ ಬರೀ ಕೆಲಸ ಅನ್ನೋದೇ ಆಗೋಗ್ಬಿಟ್ಟಿತ್ತು. ಕೂತಿದ್ದಂತ ಹೇಳಿನೇ ನಾನು ಈಗ ಒಂದು ಕಪ್ ಟೀ ಇಟ್ಕೊಂಡೆ ಕೂತಿದ್ದಂಥದ್ದು. ಆಮೇಲೆ ಸ್ವಲ್ಪ ಚೈತುದು ಚಿಂಟುದು ಅವ್ರವರು ವರ್ಕ್ಗಳಲ್ಲಿ ಅವ್ರವರು ಬ್ಯುಸಿ ಇದ್ದರು. ಮಧ್ಯಾಹ್ನ ಯಾರಿಗೂ ಕೂಡ ಊಟ ಬೇಕು ಅಂತ ಅನಿಸಿರಲಿಲ್ಲ. ನನ್ನ ಮಕ್ಕಳು ತುಂಬ ಫ್ರೀ ಇದ್ದಾರೆ ಅಥವಾ ಅವ್ರಿಗೆ ಆಟ ಆಡೋಕ್ಕೆ ಫ್ರೆಂಡ್ಸ್ ಯಾರೂ ಬಂದಿಲ್ಲ, ಎಲ್ಲೂ ಹೊರಗಡೆ ಹೋಗಲ್ಲ ಅಂದರೆ ಅವ್ರದ್ದೇ ಆದಂತಹ ಓನ್ ಕ್ರಿಯೇಟಿವ್ ಆಗಿ ಅವ್ರಿಗೆ ಏನು ಮಾಡಬೇಕು ಅನಿಸುತ್ತೋ ಅದನ್ನು ಅವರು ಮಾಡ್ತಾಯಿರ್ತಾರೆ. TV ಆಗಲಿ ಮೊಬೈಲ್ ಆಗಲಿ ನೋಡುವಂತಹ ಅಭ್ಯಾಸ ಇಲ್ಲ. ನಾವೆಲ್ಲ ಏನಾದರೂ ಕೂತ್ರೆ ಮಾತ್ರ ಅಂದರೆ ಮನೆಯವರು ನಾವು ಎಲ್ಲ ಒಟ್ಟಿಗೆ ಕೂತ್ರೆ ಯಾವುದಾದ್ರೂ ಮೂವಿ ನೋಡೋವಂಥದ್ದಿರುತ್ತೆ. ಅದು ಬಿಟ್ಟರೆ ಇನ್ನೇನಾದರೂ ಅವ್ರಿಗೆ ಬೇಜಾರಾಗುತ್ತೆ ಅಂತ ಅನ್ನೋ ಅಂಥ ಕಾರಣಕ್ಕೆ ಯಾವಾಗಲಾದರೂ ಒಂದ್ಸರಿ ಕಾರ್ಟೂನ್ಸ್ ನೋಡ್ತಾರೆ. ಬಿಟ್ಟರೆ ನನ್ನ ಎರಡೂ ಮಕ್ಕಳು ಕೂಡ ಮೊಬೈಲ್, TV ಯಾವುದಕ್ಕೂ ಕೂಡ ಅಡಿಕ್ಟ್ ಆಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಓನ್ ಕ್ರಿಯೇಟಿವ್ ಆಗಿ ಏನಾದರೂ ಮಾಡ್ತಾ ಇರ್ತಾರೆ.
ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆಯಿಂದ ಸುಮಾರು 7:15ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಬೆಳಿಗ್ಗೆ ತಿಂಡಿ ತಿಂದಿದ್ದು ಲೇಟು, ಹಾಗಾಗಿ ಮಧ್ಯಾಹ್ನ ಎಲ್ಲರೂ ಕೂಡ ಕರ್ಡ್ ರೈಸ್ ಅನ್ನಂಗೆ ತಿನ್ಕೊಂಡ್ಬಿಡ್ತೀವಿ. ನಮಗೆ ತಿಂಡಿ ತಿನ್ನೋದು ಲೇಟ್ ಆದರೆ ಊಟನೂ ಕೂಡ ಏನಾದರೂ ಸಿಂಪಲಾಗಿ ಮಾಡ್ಕೊಂಡ್ಬಿಡ್ತೀವಿ, ಹೊಟ್ಟೆ ಹಶ್ವಾಗೋದಿಲ್ಲ. ಯಾಕಂದರೆ ಮತ್ತೆ ಸಾಯಂಕಾಲ ಟೀ ಅಥವಾ ಕಾಫಿ, ಹಾಲು ಇಲ್ಲ ಅಂತಂದರೆ ಬ್ರೆಡ್ ಈ ಥರದ್ದೇನಾದರೂ ತಿನ್ಕೊಳ್ಳೋದ್ರಿಂದ ಮಧ್ಯಾಹ್ನ ಊಟ ಆದಷ್ಟು ಕಡಿಮೆ ಮಾಡ್ತೀವಿ. ಈಗ ಮಶ್ರೂಮ್ ತಂದಿದ್ದಾರೆ ಮನೆಯವರು. ಮಶ್ರೂಮ್ ಗ್ರೇವಿ ಜೊತೆಗೆ ಚಪಾತಿ, ಹಾಗೆ ಹೆಸರುಕಾಳು ಉದ್ದಿನ ಬೇಳೆ ಎಲ್ಲ ನೆನೆಸಿಟ್ಟಿರುವಂತಹ ಒಂದು ವಡೆ ಮಾಡುವಂಥದ್ದು. ಹಾಗೆ ನಿಮ್ಗೆಲ್ಲರಿಗೂ ಮ್ಯೂಸಿಕ್ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ದೂರದಲ್ಲಿ ಸ್ವಲ್ಪ ದೂರದಲ್ಲಿ ಆರ್ಕೆಸ್ಟ್ರಾನೋ ನಡೀತಾ ಇದೆ ಅನಿಸುತ್ತೆ. ಹಾಗಾಗಿ ಪೂರ್ತಿ ಮ್ಯೂಸಿಕ್ ಸೌಂಡ್ ಎಲ್ಲ ಕೇಳಿಸಿದೆಲ್ಲ ಗೊತ್ತಿಲ್ಲ, ಫುಲ್ ಮ್ಯೂಸಿಕ್ ಸೌಂಡ್ ಆಗಿದೆ. ಇವಾಗ ಇಕ್ಕಿದ ಬೇಳೆ ಸ್ವಲ್ಪ ಇದೆ, ಮೊನ್ನೆ ಅವರೆಕಾಯಿ ತಂದಿದ್ದು ಅದನ್ನೆಲ್ಲ ಇಕ್ಕಿಟ್ಟಿದ್ದೀವಿ. ಅದಕ್ಕಾಗಿ ಮಶ್ರೂಮು ಸ್ವಲ್ಪ ಇಕ್ಕಿದ ಬೇಳೆ ಎರಡು ಹಾಕಿ ಸಾಂಬಾರು ಮಾಡೋಣ, ಚಪಾತಿ ಮಾಡೋಣ. ರೈಸ್ಗೂ ಆಗುತ್ತೆ, ಜೊತೆಗೆ ಇದಕ್ಕೂ ಆಗುತ್ತೆ, ಚಪಾತಿಗೂ ಆಗುತ್ತೆ. ಹಾಗೆ ಅಮ್ಮನಿಗೂ ತೊಗೊಂಡೋಗಿ ಕೊಟ್ಟು ಬರೋಣ ಅಂತ.
ಮಾಡೋಣ ಅಂತ ಮಾಡ್ತಾಯಿದ್ದೀನಿ. Okay, I am so happy today. ಇವತ್ತು ನನ್ನ ಒಂದು ಹೊಸ ಕೆಲಸನ ಶುರು ಮಾಡಿದ್ದೆ, ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ತುಂಬ ಜನ ನಿಮ್ಮ ಒಂದು ಪ್ರೀತಿ, ಪ್ರೋತ್ಸಾಹ, ಆರೈಕೆ, ಕಮೆಂಟ್ಸ್ ಮೂಲಕ, ಜೊತೆಗೆ ಆರ್ಡರ್ ಮಾಡೋ ಮೂಲಕ ಎಲ್ಲನೂ ಕೂಡ ಬರ್ತಾಯಿದೆ. Thank you so much. But ನಿಮ್ಮೆಲ್ಲರಿಗೂ ನಾನು ಅದನ್ನು ತಲುಪಿಸೋದೇ ಇರೋದು. ನಾಳೆ ಸಂಡೇ ಇರೋದ್ರಿಂದ ಹಾಲಿಡೇ ಬೇರೆ, ಕೊರಿಯರ್ದು ಒಂದು ಸ್ವಲ್ಪ ವಿಚಾರಿಸ್ಬೇಕು ಹೇಗೆ ಏನು ಅಂತ. ಮಂಡೆಯಿಂದ ಕಳಿಸೋಣ ಅಂತ ಇದ್ದೀನಿ. ಹೊಸ ವರ್ಷಕ್ಕೆ ಹೊಸ ಕೆಲಸ ಶುರು ಮಾಡಿರೋದ್ರಿಂದ ಮಂಡೇ ಕೊರಿಯರ್ ಮಾಡೋಣ, ದೇವ್ರಿಗೆ ನಮಸ್ಕಾರ ಮಾಡಿ ಎಲ್ಲ ಮಾಡಿ ಅಂತ. ಹಾಗಾಗಿ ಏನೋ ಒಂಥರ ಖುಷಿ, ಅದೊಂಥರ ಹೇಳ್ಕೊಳ್ಳೋದಕ್ಕೆ ಅಸಾಧ್ಯ. ಏನೋ ಒಂದು ಮಾಡಬೇಕು ಅಂದಾಗ ಒಂದು ಪ್ರೋತ್ಸಾಹ ಸಿಕ್ಕಿದಾಗ ಅದಕ್ಕೆ ಆಗುವಂಥ ಖುಷಿನೇ ಒಂಥರ ಬೇರೆ ಅಂತ ಹೇಳ್ಬೋದು. ನನ್ನ ಹೊಸ ಒಂದು ಕೆಲಸಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನೋಡಿ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ಖುಷಿ ಆಗ್ತಾಯಿದೆ. ಒಟ್ಟಿನಲ್ಲಿ ಹೊಸ ವರ್ಷಕ್ಕೆ ತಲುಪಿಸ್ತೀನಿ ನಿಮಗೆ. ಅದು ಕೊರಿಯರ್ ನಾನೆಲ್ಲ ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದ್ರಿಂದ ಎಷ್ಟು ದಿನ ತೊಗೊಳುತ್ತೆ ಏನು ಎತ್ತ ಎಲ್ಲ ನನಗೂ ಗೊತ್ತಿಲ್ಲ. ಅವ್ರು ಹೇಳ್ತಾರೆ 3 to 4 days ಆಗುತ್ತೆ ಅಂತ ಹೇಳ್ತಾರೆ. ಬೆಂಗಳೂರು ಒಳಗಡೆ ಎಷ್ಟು ದಿನದಲ್ಲಿ ಸೇರುತ್ತೆ ಅಥವಾ ಬೆಂಗಳೂರಿಂದ ಹೊರಗಡೆ ಎಷ್ಟು ದಿನಕ್ಕೆ ಹೋಗುತ್ತೆ ಅನ್ನೋದು ಅಷ್ಟಾಗಿ ನನಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಬಟ್ ಇನ್ನೊಂದು ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಅದರ ಪೂರ್ತಿ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನಾನು ಮಂಡೇ ಕ್ಲಾರಿಟಿಯಾಗಿ ಅದ್ರ ಬಗ್ಗೆ ಹೇಳೋದಕ್ಕೆ ಸಾಧ್ಯ. ಹಾಗಾಗಿ ಸ್ಟಾರ್ಟಿಂಗ್ ನಾನೇನು ಕೊರಿಯರ್ ಮಾಡ್ತಾಯಿದ್ದೀನಿ, ಕಳಿಸ್ತಾ ಇದ್ದೀನಿ, ಯಾರಿಗಾದ್ರೂ ಸ್ವಲ್ಪ ತಡವಾಗಿ ಬಂದರೆ ದಯವಿಟ್ಟು ಕ್ಷಮೆ ಇರಲಿ, ಕ್ಷಮಿಸಿ ಅಂತ ಕೇಳ್ತೀನಿ. ಯಾಕಂದರೆ ಇದು ಮೊದಲನೇ ಪ್ರಯತ್ನ, ಸ್ವಲ್ಪ ತಡವಾಗಿ ಬರುತ್ತೆ, ಹಾಗಾಗಿ ಕ್ಷಮೆ ಇರಲಿ ಅಷ್ಟೇ ಈ ನಿಮ್ಮ ಸುಷ್ಮಾಗೆ. ಇವಾಗ ಅಡುಗೆ ಮಾಡೋಣ, ಮಶ್ರೂಮ್ ಕರಿ. ಕಾಯಿ ಹಾಕಿ ಮಾಡಲಾ, ಕಾಯಿ ಹಾಕದೆ ಮಾಡಲಾ, ಏನು ಮಾಡಲಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಮಾಡೋದು ಅಂತ. ಇದು ಒಂದು ಸ್ವಲ್ಪ ಬ್ರೆಡ್ಡೆಲ್ಲ ರೋಸ್ಟ್ ಮಾಡಿಕೊಟ್ಟಿದ್ದೆ ಮಕ್ಕಳಿಗೆ ಸಂಜೆ. ಫಸ್ಟು ಇದನ್ನು ರುಬ್ಬಿಟ್ಬಿಡೋಣ. ಕಾಳೆಲ್ಲ ಚೆನ್ನಾಗಿ ಇದು ನೆಂದಿದೆ, ರುಬ್ಬೋಣ.
ಇವತ್ತು ಮಧ್ಯಾಹ್ನ ನಾನು ಸ್ವಲ್ಪ ಬ್ಯುಸಿನೇ ಇದ್ದೆ. ಯಾಕೆ ಅಂತಂದರೆ ನನ್ನ ಒಂದು ರಾಗಿ ಮಾಲ್ಟ್ ಪೌಡರ್ ಅಥವಾ ಮಿಲ್ಕ್ ಮಾಲ್ಟ್ ಪೌಡರ್ ಏನಿತ್ತು ಅದನ್ನು ನಾನು ವೀಡಿಯೋಸ್ನ ಸ್ಯಾಟರ್ಡೆ ಶನಿವಾರ ನಾನು ಅಪ್ಲೋಡ್ ಮಾಡಿದ್ದು. ಯಾಕೆ ಅಂತಂದರೆ ವರ್ಷದ ಕೊನೆಯಲ್ಲಿ, ವರ್ಷದ ಆರಂಭದಲ್ಲಿ ನನ್ನ 2 ದಿನಗಳಲ್ಲಿ ಏನಿದೆ, ಕೊನೆ ಮತ್ತು ಮೊದಲ ದಿನ, ಈ 2 ದಿನದಲ್ಲಿ ಒಂದು ಹೊಸ ಆಲೋಚನೆ ಜೊತೆ ನಿಮ್ಮ ಮುಂದೆ ಬರಬೇಕು ಅನ್ನೋದೊಂದಿತ್ತು ನನಗೆ. ಹಾಗಾಗಿ ಅದನ್ನು ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ. ಬಟ್ ನೀವೆಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ, ಅದಕ್ಕೆ thank you so much ಅಂತ ಹೇಳ್ತೀನಿ. ಹಾಗೆ ಸುಮಾರು ಜನ ವಿಶಸ್ ಕೂಡ ಮಾಡಿದ್ರಿ, ಆಲ್ the best Sushma ಅಂತ. Thank you. ಯಾವುದನ್ನೇ ಆದರೂ ಅಷ್ಟೇ, ಮೊದಲನೇ ಸರಿ ನಾವು ಮಾಡಬೇಕಾದ್ರೆ ಖಂಡಿತ ಸ್ವಲ್ಪ ನರ್ವಸ್ ಅನ್ನೋದು ಇದ್ದೇ ಇರುತ್ತೆ, ಭಯ ಇರುತ್ತೆ, ಹೇಗಿರುತ್ತೋ ಏನೋ ಅನ್ನೋ ಒಂದು ಯೋಚನೆ ಇರುತ್ತೆ, ಅಥವಾ ನೀವುಗಳು ಯಾವ ರೀತಿ ತೊಗೊಳ್ತೀರಾ ಅನ್ನೋದು ಕೂಡ ಒಂದು ಫೀಲ್ ಇರುತ್ತೆ. ಯಾಕಂದರೆ ನಾವು ನಮ್ಮ ಮನೇಲಿ ಮಾಡಿ ತಿನ್ನೋದೇ ಬೇರೆ ಇರುತ್ತೆ, ಅಥವಾ ನಮ್ಮ ಮಕ್ಕಳು ನಮ್ಮ ಮನೆಯವರು ಇಷ್ಟಪಡುವಂತಹ ರುಚಿ ಅಭಿರುಚಿನೇ ಬೇರೆ ಇರುತ್ತೆ. ಹಾಗೆ ಹೊರ್ಗಿನವ್ರು ಎಲ್ಲರೂ ಕೂಡ ಒಂದೇ ರೀತಿಯಾದಂತಹ ಟೇಸ್ಟ್ ಅಭಿರುಚಿ ಇಷ್ಟಪಡ್ತಾರೆ ಅಥವಾ ಇಷ್ಟ ಆಗುತ್ತೆ ಅನ್ನೋದಿಲ್ಲ. ಬಟ್ ಏನೋ ಧೈರ್ಯ ಮಾಡಿದೆ, ಮನೆಯವ್ರನ್ನೂ ಕೂಡ ಕೇಳಿದೆ. ಫಸ್ಟು ನಾನು ನನ್ನ ತಲೇಲಿ ಬಂದಿದ್ದೆ ನಮ್ಮ ಮನೆಯವ್ರ ಹತ್ರ ಮಾತಾಡಿದ್ದು. ಯಾಕಿದು ನನ್ನ ತಲೆಗೆ ಬಂತು ಏನು ಅನ್ನೋದು ಗೊತ್ತಿಲ್ಲ. ಯಾಕಂದರೆ ನಿಮ್ಮ ಒಂದು ಅನಿಸಿಕೆ ಇದಾಗಿತ್ತು, ನಿಮ್ಮ ಒಂದು ಬೇಡಿಕೆನೂ ಕೂಡ ಇದಾಗಿತ್ತು. ಸುಮಾರು ಜನ ನನಗೆ ನನ್ನ ಒಂದು ವೆಯ್ಟ್ ಲಾಸ್ vlog ಯಾವಾಗ ಶೇರ್ ಮಾಡಿಕೊಂಡೆ, ಆವಾಗ ನಾನು ಏನೇನು ತೊಗೊಳ್ತಿದ್ದೆ, ನಾನು ಏನೇನು ಹೆಲ್ತಿ ಫುಡ್ ನಾನು ತಿಂತಿದ್ದೆ ಅಂತ ನಿಮ್ಮ ಜೊತೆ ಎಲ್ಲ ಹೇಳ್ಕೊಂಡೆ. ಆವಾಗಿಂದನೂ ನೀವು ನನಗೆ ಅದನ್ನು ಹೇಳ್ತಾನೆ ಬರ್ತಿದ್ರಿ, ಸುಷ್ಮಾ ನೀವು ಯಾಕೆ ಇದು ಒಂದನ್ನು ಟ್ರೈ ಮಾಡಬಾರ್ದು, ಇದರಿಂದ ನಮ್ಗಳಿಗೂ ಹೆಲ್ಪ್ ಆಗುತ್ತೆ, ಬೇಕು ಅಂದವ್ರಿಗೆ ನೀವು ಕಳಿಸ್ಬೋದಲ್ವಾ ಅಂತೆಲ್ಲ ಕೂಡ ನಿಮ್ಮ ಒಂದು ಫೀಡ್ಬ್ಯಾಕ್ ಬರ್ತಿತ್ತು. ಬಟ್ ನನಗೆ ಧೈರ್ಯ ಇರಲಿಲ್ಲ. ಯಾಕಂದರೆ ನನಗಿಷ್ಟ ಆಗೋದು ನಿಮಗಿಷ್ಟ ಆಗುತ್ತೋ ಇಲ್ವೋ, ಅಥವಾ ನಿಮಗೆ ಯಾವ ರೀತಿ ತೊಗೊಳ್ತೀರೋ ಅನ್ನೋದು ಒಂದು ಭಯ ಇತ್ತು. ಹಾಗಾಗಿ ಬೇಡ ನನಗಿದು, ಇದನ್ನು ಮಾಡೋಕ್ಕೆ ಹೋಗಬಾರ್ದು, ಬೇಡ ಅಂತ. ಬಟ್ ನಾನು ನಿಮಗೋಸ್ಕರ ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ಕೂಡ ತೋರಿಸಿದ ಮೇಲೂ ಸುಮಾರು ಜನ ಮತ್ತೆ ನನಗೆ ಬೇರೆ ಬೇರೆ ವ್ಲಾಗ್ಗಳಲ್ಲಿ ನಾನು ಮಾಲ್ಟ್ ಪೌಡರಿಂದ ರೊಟ್ಟಿ ಮಾಡೋದಿರ್ಬೋದು ಅಥವಾ ಗಂಜಿ ಮಾಡ್ಕೊಂಡು ನಾನು ಕುಡಿಯೋದಿರ್ಬೋದು, ಇವೆಲ್ಲ ತೋರಿಸ್ಬೇಕಾದ್ರೂ ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇದ್ರಿ. ಹಾಗಾಗಿ ಧೈರ್ಯ ಮಾಡಿ ಶುರು ಮಾಡಿದೆ. ಬಟ್ ಅದು ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಎಲ್ಲರಿಗೂ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಹೇಗಿರುತ್ತೆ ಹೇಗೋಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಯಾವುದನ್ನೇ ಆದರೂ ಮೊದಲನೇ ಪ್ರಯತ್ನದಲ್ಲಿ ಅಥವಾ ಮೊದಲನೇ ಸತಿ ಏನೂ ಗೊತ್ತಿಲ್ಲದೆ ಶುರು ಮಾಡಬೇಕಾದ್ರೆ ಒಂದೆರಡು ದಿನಗಳ ಕಾಲ ಲೇಟ್ ಆಗ್ಬೋದು. ಅದು ಬಿಟ್ಟರೆ ಯಾವತ್ತೂ ಕೂಡ ಲೇಟಾಗೆಲ್ಲ ಏನೂ ಆಗೋದಿಲ್ಲ. ಒಟ್ಟಿನಲ್ಲಿ I am so happy ನನ್ನ ಒಂದು ಹೊಸ ಕೆಲಸಕ್ಕೆ ನಿಮ್ಮ ಪ್ರೋತ್ಸಾಹ ಸಿಕ್ಕಿರೋದ್ರಿಂದ. ಓಕೆ, ಇವತ್ತು ಸಾಯಂಕಾಲ ನಾನಿಲ್ಲಿ ಅಡುಗೆ ಮಾಡ್ತಾ ಇರೋವಂಥದ್ದು. ಮಧ್ಯಾಹ್ನ ಆಲ್ರೆಡಿ ಹೇಳ್ದಾಗೆ ಊಟ ಎಲ್ಲ ಯಾರೂ ಮಾಡಿರಲಿಲ್ಲ, ತಿಂಡಿ ತಿಂದಿದ್ದೆ ಲೇಟ್ ಆಗಿದ್ದರಿಂದ. ಇವಾಗ ಮಶ್ರೂಮು ಮತ್ತು ಇದಕ್ಕಿದ್ದ ಬೇಳೆ ಎಲ್ಲನೂ ಹಾಕ್ಬಿಟ್ಟು ಗ್ರೀನ್ ಕಲರ್ ಮಸಾಲ ಸಾಂಬಾರು ಮಾಡ್ತೀವಲ್ಲ ಆ ಥರ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯಿ, ಸೋಂಪು, ಜೊತೆಗೆ ಚಕ್ಕೆ, ಲವಂಗ ಇದಿಷ್ಟನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಕೆಲವೊಂದು ಟೈಮಲ್ಲಿ ಗ್ಯಾಸ್ಟ್ರಿಕ್ ಅಂತ ಅನಿಸುತ್ತೆ ಅನ್ನೋ ಒಂದು ಕಾರಣಕ್ಕೆ ಫ್ರೈ ಮಾಡ್ಕೊಂಬಿಟ್ರೆ ನಾವು ಎಣ್ಣೆಯಲ್ಲಿ ಗ್ಯಾಸ್ಟ್ರಿಕ್ ಅಂಶ ಅಷ್ಟು ಇರೋದಿಲ್ಲ. ಹಾಗಾಗಿ ಫ್ರೈ ಮಾಡಿಕೊಂಡೆ. ಆ ನಂತರ ಪುದೀನ, ಕೊತ್ತಂಬರಿ ಸೊಪ್ಪು, ಜೊತೆಗೆ ಒಂದು ಟೊಮೆಟೊ, ಆಮೇಲೆ ತೆಂಗಿನಕಾಯಿ ತುರಿ, ಸ್ವಲ್ಪ ಕೂಡ ತೆಂಗಿನಕಾಯಿ ತುರಿನೂ ಕೂಡ ಸೇರಿಸ್ಕೊಂಡೆ. ಯಾಕಂದರೆ ಅಮ್ಮ ಮನೆಗೂ ಸಾಂಬಾರು ತೊಗೊಂಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ನಲ್ಲ, ಜಾಸ್ತಿ ಕ್ವಾಂಟಿಟಿ ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಕಾಯಿ ತುರಿನೂ ಸೇರಿಸ್ಕೊಂಡು ಜಸ್ಟ್ ಧನಿಯಾ ಪುಡಿ ಮಾತ್ರ ಆ್ಯಡ್ ಮಾಡಿಕೊಂಡೆ. ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ಖಾರದ ಪುಡಿ ಮಾತ್ರ ಏನು ಆ್ಯಡ್ ಮಾಡಿಲ್ಲ ಇಲ್ಲಿ. ಫೈನಲಿ ಅದಷ್ಟು ರುಬ್ಬಿಟ್ಟು ಮಶ್ರೂಮ್ಗೆ ಒಗ್ಗರಣೆ ಮಾಡಿಕೊಂಡು ಮಾಡಿದಂಥದ್ದು. ಆಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಶಬರಿಮಲೆಗೆ ಹೋಗಿದ್ರು, ಅದ್ರದ್ದು ತುಪ್ಪ ತೊಗೊಂಬಂದು ಕೊಟ್ಟಿದ್ರು ಅಯ್ಯಪ್ಪ ಅದು. ಅದ್ರದ್ದು ಸ್ವಲ್ಪ ಸಿಹಿ ಮಾಡೋಣ, ಅದನ್ನು ಅಮ್ಮಂಗೆ ತೊಗೊಂಡು ಹೋಗ್ಕೊಳ್ಳೋಣ. ಜೊತೆಗೆ ಇವತ್ತು ಹೊಸ ಕೆಲಸನೂ ಕೂಡ ನಾನು ಆರಂಭ ಮಾಡಿದ್ದೀನಿ, ಹೇಳ್ಕೊಂಡಿದ್ದೀನಲ್ವ, ಒಂದು ಸ್ವಲ್ಪ ಸಿಹಿ ಆಗಿರಲಿ ದಿನ ಅಂತ ಹೇಳಿ ಸಾಯಂಕಾಲ ನಾನು ಸ್ವಲ್ಪ ಶಾವಿಗೆ ಪಾಯಸನೂ ಕೂಡ ಮಾಡಿದೆ. ಅಷ್ಟೇ ತುಪ್ಪ ಏನಿತ್ತು ಆ ತುಪ್ಪನ ಹಾಕಿ ಪಾಯಸನೂ ಕೂಡ ಮಾಡಿದೆ. ಆನಂತರ ಉದ್ದಿನ ವಡೆ ನಾನು ಹೇಳಿದ್ದೀನಿ, ನನ್ನ ಕೈಯಲ್ಲಿ ಹಾಕೋದಕ್ಕೆ ಬರೋದಿಲ್ಲ ನನಗೆ ಉದ್ದಿನ ವಡೆ ಅಂತ. ಅದಕ್ಕೆ ನಾನು ಇದು ಮೀಶೋ ಅಲ್ಲಿ ನೋಡಿ ತರಿಸ್ಕೊಂಡೆ. ಇದೇನೋ ನೋಡಿ ಉದ್ದಿನ ವಡೆ ಚೆನ್ನಾಗಿ ಬರುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರಲ್ಲ, ಜೊತೆಗೆ ಕೆಲವೊಬ್ಬರು ರಿವ್ಯೂನೂ ಕೂಡ ಕೊಟ್ಟಿದ್ದರು. ಓಕೆ ನೋಡೋಣ ಇದು ಹೇಗಿರುತ್ತೆ ಅಂತ ಹೇಳಿ ತೊಗೊಂಡೆ. ಬಟ್ ಇದ್ರಲ್ಲಿ ನನಗೆ ಹಾಕೋಕ್ಕೆ ಬರಲಿಲ್ವೋ ಅಥವಾ ಇದೇ ಸರಿ ಇಲ್ವೋ ನಿಜ ಗೊತ್ತಿಲ್ಲ. ಯಾಕಂದರೆ ನಾನು ಪ್ರಯತ್ನ ಮಾಡಿದ್ದು ನಂಗೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಬರಲಿಲ್ಲ, ನಂಗೆ ಬೇಜಾರಾಗೋಯ್ತು, ಇದು ಯಾಕಾದರೂ ತೊಗೊಂಡು ಅಂತ ಅನ್ನಿಸ್ತು. ಯಾಕಂದರೆ ಇದ್ರಲ್ಲಿ ಹಾಕೋದು ಈಸಿಯಾಗಿ ನಾನು ಕಾಣಿಸ್ತಾ ಇರುತ್ತೆ, ಬಟ್ ಅಲ್ಲಿ ಹಾಕೋಕ್ಕೆ ಹೋದರೆ ನನಗೆ ಅದು ಹಿಟ್ಟೇ ಬರ್ತಾ ಇರಲಿಲ್ಲ, ಎಲ್ಲ ಕಚ್ಕೊಂಡಂಗೆ ಫೀಲ್ ಆಗ್ತಿತ್ತು. ಅದ್ರ ಬದಲು ಆರಾಮ್ಸೆ ಕೈಯಲ್ಲೇ ಹಾಕಿದ್ರಾಯ್ತು ಅನ್ನಿಸ್ತು. ಜೊತೆಗೆ ಏನಂದರೆ ಆ ಒಂದು ಏನು ಇದೆ ಉದ್ದಿನ ವಡೆ ಹಾಕುವಂಥದ್ದು, ಅದರಲ್ಲೇ ಹಿಟ್ಟು ಹೆವಿ ಉಳ್ಕೊಳ್ಳುತ್ತೆ, ಅದನ್ನು ಕೂಡ ಹಿಟ್ಟು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಫೈನಲಿ ಬೇಡ ಅಂತ ಹೇಳಿ ಅದರಲ್ಲಿ ಇದ್ದಿದ್ದು ಹಿಟ್ಟೆಲ್ಲ ತೆಗೆದು ಅತ್ತ ಇನ್ನೇನು ಏನಕ್ಕಾದರೂ ನೋಡೋಣ, ಬೇರೆ ಯಾವುದಕ್ಕಾದ್ರೂ ಯೂಸ್ ಆಗಬಹುದೇನೋ ಅಂದ್ಬಿಟ್ಟು ಅದನ್ನು ಎತ್ತಿಟ್ಟೆ ನಾನು. ಯಾಕೋ ಅದರಲ್ಲಿ ನೀಟಾಗಿ ಬರಲಿಲ್ಲ. ಫೈನಲಿ ನಾನೇ ಕೈಯಲ್ಲೇ ಹಾಕಿದೆ. ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ ಈ ಥರ ಹಾಕೋದಕ್ಕೆ. ನೆಕ್ಸ್ಟ್ ಇನ್ನೊಂದು ಸರಿ ಎಷ್ಟೊಂದು ಚೆನ್ನಾಗಿ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ಉದ್ದಿನ ವಡೆ ಎಲ್ಲನೂ ಕೂಡ, ಅಂದರೆ ಹೆಸರು ಕಾಳಿನ ಉದ್ದಿನ ವಡೆನೂ ಕೂಡ ಮಾಡಿದೆ. ಚಪಾತಿ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು. ಬಟ್ ಆಮೇಲೆ ನಮ್ಮ ಚೈತು ಇದ್ದವಳು, ಅಮ್ಮ ಇದಕ್ಕೆ ರೊಟ್ಟಿ ಮಾಡಿಮ್ಮ ಚೆನ್ನಾಗಿರುತ್ತೆ ಚಪಾತಿಗಿಂತ ಅಂತ ಅಂದ್ಲು. ಓಕೆ, ರೊಟ್ಟಿ ಇನ್ನೂ ಈಸಿ ನನಗೆ ಚಪಾತಿ ಮಾಡೋದಕ್ಕಿಂತ. ಜೊತೆಗೆ ಅಪ್ಪಂಗೂ ಕೂಡ ರೊಟ್ಟಿ ಎಲ್ಲ ತುಂಬ ಇಷ್ಟ ಆಗುತ್ತೆ. ಅಂದರೆ ನಮ್ಮ ಮದ್ದೂರು ಮಂಡ್ಯ ಸೈಡ್ ಮಾಡುವಂಥ ಬಳಿಯೋ ರೊಟ್ಟಿ ಅಂತೀವಲ್ಲ, ಆ ಟೈಪ್ ರೊಟ್ಟಿ. ಇದಿಷ್ಟು ನೈಟ್ ನಮ್ಮ ಮನೇಲಿ ಮಾಡಿದಂತಹ ಅಡುಗೆ ಆಗಿತ್ತು. ಸ್ವಲ್ಪ ಸಿಹಿ, ಜೊತೆಗೆ ಎಣ್ಣೆಲಿ ಕದ್ದಿದ್ದಂತಹ ವಡೆ, ಗ್ರೇವಿ, ಜೊತೆಗೆ ರೊಟ್ಟಿ. ಸೂಪರಾಗಿತ್ತು. ಸಾಂಬಾರು ಮಾತ್ರ ಸ್ವಲ್ಪ ಸ್ಪೈಸಿಯಾಗಿ ಮಾಡಿದ್ದೆ. ನಮ್ಮಲ್ಲೆಲ್ಲ ಸ್ಪೈಸಿ ತಿಂತೀವಲ್ಲ ಹಾಗಾಗಿ. ಬಟ್ ಟೇಸ್ಟ್ ಮಾತ್ರ ಸೂಪರಾಗೇ ಇತ್ತು, ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ಫಸ್ಟು ಊಟ ಕೊಟ್ಟು, ಮನೆಯವ್ರಿಗೂ ಊಟ ಕೊಟ್ಟು, ಆಮೇಲೆ ಒಂಚೂರು ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಮಾಡಿಕೊಂಡೆ. ಅಮ್ಮ ಮನೆಗೂ ಕೂಡ ಹೋಗೋದಿತ್ತು, ಬಟ್ ಟೈಮ್ ಆಗೋಗಿದ್ರಿಂದ ಮಕ್ಕಳಿಗಿನ ಹೊಟ್ಟೆ ಅಷ್ಟು ಜಾಸ್ತಿ ಆಗುತ್ತೆ, ಫಸ್ಟ್ ಅವ್ರು ತಿಂದ್ಬಿಡ್ಲಿ ಆಮೇಲೆ ಎಲ್ಲ ಹೋದ್ರಾಯ್ತು ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದು.
ಅಮ್ಮ ಮನೆಗೆ ಸರ್ಪ್ರೈಸಾಗಿ ಬಂದಿದ್ದೀವಿ ನಾವು, ಹೇಳಿಲ್ಲ ಬರ್ತೀವಿ ಅಂತ, ಹಾಗೆ ಬಂದಿದ್ದೀವಿ. ಬಾಗಿಲು ತೆಗಿತಾ ಇಲ್ಲ ಅಮ್ಮ, ಗೊತ್ತಾಗೋಯ್ತು ಅನ್ಸುತ್ತೆ.
ಅವರೇ ಕಣ್ಣು ತುಳ್ಕೊಂಡೆ ಬಂದ್ಬಿಟ್ಟೆ.
ಗೊತ್ತಾಗೋಯ್ತಾ ನಾವೇ ಅಂತ?
ಇನ್ಯಾರು ಬರಕ್ ಸಾಧ್ಯ? ಮಡ್ಗನ ಕೊಟ್ ಕಳ್ಸಾನೆ ಬತ್ತಿ ಅಂದ್ಬಿಟ್ಟು ನೋಡಿ ಎಳಿತಾ ಎಲ್ಲ ಕುತ್ಕೊಂಡವಳು.
ನೋಡಿ, ನಾವು ಬಂದಿರೋದು 10:40ಕ್ಕೆ.
ಊಟ ಮಾಡಕ್ಕೆ ಊಟ ತಂದ್ಬಿಟ್ಟಿದೀವಿ ನಿಮ್ಗೂನು.
ನಾನು ಮಾಡಾಯ್ತು ಅಡ್ಗೆ ಎಲ್ಲ.
ಪರವಾಗಿಲ್ಲ, ನಾಳೆ ತಿನ್ನಿ.
ಏ
ಏ ನೀಟಾಗಿ ಇಡು, ಪಾಯಸ ಎಲ್ಲ ಚೆಲ್ಲೋಗುತ್ತೆ.
ಕುತ್ಕೋ.
ಹಾ, ಮದ್ದು ಹೊರ ಆಯ್ತು, ಕೂತ್ಕೋತೀನಿ.
ಕುತ್ಕೊಳ್ಳವ, ಹೋಗು.
ಉದ್ ನೋಡೆ.
ನೋಡಿ, ಏನ್ ವಡೆ!
ಉದ್ ನೋಡೆ ಇದು.
ನಾನು ಹೆಲ್ಮೆಟ್ ಬಿಚ್ಚದಂಗಿದ್ದೀನಿ. ಅವ್ನಿಗೆ ನೀರು ಕೊಟ್ರೋ, ನೀರು ಕೊಟ್ರೋ.
ನೀರ್ ಕೊಡುವ ಮೊದ್ಲು. ಇದು ಉದ್ನೋಡೆ ಮಸಾಲೆ ವಡೆ ಒಟ್ಟಿನಲ್ಲಿ.
ತಿನ್ನಿ ಮೋ.
ಮಸಾಲೆದು ಉದ್ನೋಡೆ ಬಾಯಿ
ಹೆಸರು ಕಾಳ್ದು ತಿನ್ನಮ್ಮ.
ಹೆಸರು ಕಾಳ್ದು ಇದು.
ಏ, ಹೆಸರು ಕಾಳ್ದೆ.
ನನ್ನ ಬಾಯೆಲ್ಲ ಆಗ್ಬಿಟ್ಟು ಮಾತಾಡಕ್ ಆಯ್ತಾ ಇಲ್ಲ.
ಬೆಣ್ಣೆ ಬೆಣ್ಣೆ ಹಾಕೋ ಮಲ್ಕೋ.
ಅದು ಆಯಿಲ್ ಬೆಂಟ್ ಹಚ್ಕೊಂಡು ಕೂತಿದ್ದೆ ಸುಮ್ಮನೆ.
ಹೌದಾ?
ಮ್ಯಾಲೆಲ್ಲ ಹಚ್ಬಿಟ್ಟವೆ.
ಓಕೆ, ಆಯಿತು. ರೊಟ್ಟಿ ನಮ್ಮ ಅಮ್ಮಂಗೂ ತೊಗೊಂಬಂದೆ, ಅಪ್ಪಂಗೆ ಸ್ವಲ್ಪ. ಹಂಗಾರೆ ನಮ್ಮ ಅಮ್ಮಂಗೆ ಇದ್ರ ಸಾರು ತಿನ್ನೋಕ್ಕಾಗಲ್ಲ, ಖಾರ ಮಾಡಿದ್ದೀನಿ. ಮಶ್ರೂಮ್ ಸಾರು ಸ್ವಲ್ಪ.
ಏನ್ ಸಾರು?
ಮಶ್ರೂಮ್ ಇದ್ಕಿದ ಬೇಳೆ ಹಾಕಿ ಮಾಡಿದ್ದೀನಿ. ಫುಲ್ ಖಾರ ಇದೆ, ನಿಂಗೆ ತಿನ್ನೋದು ಕಷ್ಟನೇ.
ಮಶ್ರೂಮ್ ಇನ್ನೂ ಬಿಟ್ಟು.
ಹಾಂ, ನೀನು ತಿನ್ಲೇ ಬೇಡ, ಅಪ್ಪಂಗೆ ಇಡಂಗಾರೆ.
ಬಾಯ್ ಬಿಟ್ಟು ಸ್ವಲ್ಪ ತರ ಕೇಳಿದ್ದೀನಿ.
ಹೌದಾ? ನಾವು ನೋಡಿ ಹೆಲ್ಮೆಟ್ಟೇ ಬಿಚ್ಚಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಹಿಂಗೆ ಹೊರಡ್ಬೇಕು. ನಾನು ಹೆಲ್ಮೆಟ್ ಬಿಚ್ಚಿದ್ರೆ ನಮ್ಮ ಅಮ್ಮ ಕಳ್ಸಲ್ಲ, ಅದಕ್ಕೆ ಹಿಂಗೆ ಹಾಕೊಂಡಿದ್ದೀನಿ. ಇವಾಗ ಹಿಂಗೆ ಸೀದಾ ಇಳ್ದು ಹೋಗ್ತೀನಿ. ಟೈಮ್ 10:40 ಆಯಿತು.
ನುಂಗಕ್ಕಾಯ್ತಾ ಇಲ್ಲ.
ಮನೆಗೆ ಹೋಗಿ ನಾನೆಲ್ಲ ಕೆಲಸ ಮಾಡಬೇಕು. ನಮ್ಮ ಅಮ್ಮಂಗೆ ಇನ್ನೇ ನಾಳೆ ಒಂದಿನ ಅಮ್ಮ, ಇಷ್ಟೊತ್ತಿಗೆ ಎಲ್ಲರೂ ಹೊಸ ವರ್ಷದ ಸಂಭ್ರಮ ಆಚರಣೆಯಲ್ಲಿ ಇರ್ತಾರೆ.
ಯಪ್ಪ ಇರುವ.
ನಾಳೆ ನಮ್ಮನೆಗೆ ಬರ್ಬೇಕು.
ನನ್ ಮಗವ ಮಾತಾಡ್ಸಿಲ್ಲ ನಾನು ಬರವ.
ಅದಕ್ಕೆ ಬಂದವನು. Wish you happy new year ಅಮ್ಮ.
ನನ್ ಬಂದ್ರೆ ನನ್ನ
ವಿಷಯ ನಾಳೆ ಮಮ್ಮ.
ಅಡ್ವಾನ್ಸ್ ನಾವು ಒಂದಿನ.
ಹುಷಾರಾದೇನವ ನೀನು?
ಇಲ್ಲ.
ಹೆಂಗದ ಇವಾಗ ಮೂಗೆಲ್ಲ? ಮುಚ್ಕೊಂಡು ಬಾಯಿ ಮುಚ್ಕೊಂಡು ಆಡ್ತೀಯೋ? ಆಗಲ್ವತ್ತ ಈಗಲೇ?
ಆಡ್ತಾನೆ ಸ್ವಲ್ಪ, ಇನ್ನೂ ಆಗ್ಬೇಕು. ಇನ್ನೂ 2 ತಿಂಗಳು ಹೇಳಿದ್ರಲ್ಲ, ಓಕೆ.
ಪರವಾಗಿಲ್ವಾ ಓಲಿ?
ನನಗೆ ಗೊತ್ತಿಲ್ಲ, ಅಮ್ಮನ್ ಕೇಳಿ.
ಅಲ್ಲ ನೀನು
ಒಟ್ನಲ್ಲಿ ಇಲ್ಲ ಅಂತ ನಂಗೆ ಗೊತ್ತು.
ನಿನ್ಗೆ ಹೆಂಗ ಅನ್ಸುತ್ತೆ ಮೊದಲು?
ಆರಾಮಾಗಿದ್ದಾನೆ.
ಆರಾಮ್ ಅನ್ಸುತ್ತಾ? ಬಾಯಿ ಮುಚ್ಕೊಂಡು ಉಸಿರು ಆಡ್ಬೋದಾ?
ಇದಾನೆ.
ನಿದ್ದೆ ಮಾಡ್ಬೋದಾ?
ಹ್ಞೂ, ಓ ಎಸ್.
ಅದೇ ತಾನೇ ಮೇನು. ಅವಾಗೂ ಈಗುವೆ.
ಓಕೆ, ಇವಾಗ ನಾವು ಹೊರಡೋಣ.
ನಾನು ತಿಂದಿ ತಿಂದು ನಂಗೂ ಸಾಕಾಯ್ತು.
ಅಮ್ಮಂಗೆ
ಒಂದು ಎರಡು ಮೂರು
ಒಂಚೂರು ಇಡಿ ಮಗ್ನೆ.
ಸಾಕು, ನಾವು ಚೆನ್ನಾಗಿ ತಿಂದಿದ್ದಾರಲ್ಲ.
ಬಾರವ ಕಡೆ.
ನಾವು ಊಟ ಮಾಡ್ಕೊಂಡ್ ಬಂದ್ವಿ.
ಬಾರವಪ್ಪ ಓಲಿ.
ಬೇಡ ಯಪ್ಪ.
ಸ್ವಲ್ಪ ದಿನವ ನಡೀವ ಇನ್ನೊಂಚೂರ.
ಹೊಟ್ಟೆ ತುಂಬೋಗಿದೆ, ನೀವು ತುಂಬ್ತಾ ಇದ್ರೆ ಇನ್ನೆಲ್ಲ ಆಗುತ್ತೆ.
ಬಾ ಮಗ್ನೆ.
ಹೊಟ್ಟೆ ತುಂಬೈತೆ ಎಲ್ಲರಿಗೂ ಮಾ.
ಅಯ್ಯೋ ಅಯ್ಯೋ,
ನೀನು ಎಂಜಲು ತಿನ್ಬೇಡ, ಇನ್ನೂ ಉಣ್ಣಾಗತ್ತೆ.
ಏನೂ ಆಗಲ್ಲ ಬಿಡು. ಅಯ್ಯೋ, ನನ್ನ ಮೊಮ್ಮಕ್ಳದ್ದು ಯಾವ ನಾವು ಉಗ್ರೆಲ್ಲ ಕಚ್ಕೊಂಡು ಉಗ್ರೆಲ್ಲ.
ಅಲ್ಲಲ್ಲಿ ಹಿಂಗೆ ನಮ್ಮ ಅಮ್ಮ, ಅಪ್ಪ ಇನ್ನೂ ಬಂದಿಲ್ಲ, ಅಲ್ಲೇ ಫೋನ್ ಮಾಡಿದ್ರು.
ಬರ್ಬೇಕಾಯ್ತು, ಅದು ಯಾಕೋ ಬರ್ಲಿಲ್ಲ ಇಷ್ಟೊತ್ತಾದ್ರು. ನಾನು ಹೋಗ್ಬಿಟ್ರು 10 ಗಂಟೆಲೆಲ್ಲ ಮನೇಲೆ.
ಬನ್ನಿ ನಾಳೆ, ಅರ್ಥ ಆಯ್ತಾ?
9 ಗಂಟೆ. ಸರಿ ಆಯ್ತು.
10:50 ಆಯಿತು.
ಅಕ್ಕ, 9 ಗಂಟೆ ಫಿಕ್ಸ್ ಮಾಡಿದೀನಿ.
ಅಪ್ಪನೂ ಕೂಡ ಬಂದರು.
ಏ ಅಕ್ಕ, ಮುಗಿಸ್ಕೊ ಬನ್ನಿ, ನಾವು ಪಿಕಪ್ ಮಾಡೋದು 12 ಗಂಟೆಗಲ್ವಾ? ಏ ಅಕ್ಕ,
ನೀನು ಬರ್ತೀಯಾ?
ಕಿರ್ಚಬೇಡ ಕಣೋ ಅಷ್ಟು.
ಮಧ್ಯಾಹ್ನ ತಂದು ಬಿಸಾಕ್ತೀನಿ, ಅಲ್ಲೇ ಮಡಿಕೋ.
ಹಾಂ,
9 ಗಂಟೆಗೆ ಬನ್ನಿ ತಾತ.
ನಾ ಬಾಕ್ಲ ಹಾಕೊಂಡು ಕರ್ಕೊಬರ್ತೀನಿ.
9 ಗಂಟೆ. ನಮ್ಮ ಲೆಕ್ಕ ಬರಿಬೇಕಂತೆ. 9 ಗಂಟೆ.
ಯಾವ ವಿಧಾನಸೌಧ ಲೆಕ್ಕ?
ಲೆಕ್ಕನೆಲ್ಲ ಇಲ್ಲೇ ತೊಗೊಂಡ್ಬಿಡಿ.
ಅಮ್ಮ ಮನೆಯಿಂದ ನಾವು ತೊಗೊಂಬರೋದು, ನಮ್ಮ ಮನೆಯಿಂದ ಇಲ್ಲಿಗೆ ತೊಗೊಂಡೋಗೋದು, ಅಲ್ಲಿಂದ ತೊಗೊಂಬರೋದು, ಇದೇ ಆಗೋಯ್ತು.
ಬಾ, ಡ್ರಾಪ್ ಮಾಡುವ
ನಾನು ಹೋಗ್ತೀನಿ, ಹೋಗಪ್ಪ, ಏನು ತೊಂದರೆ ಇಲ್ಲ.
ಒಬ್ಬಳೇ ಹೋಗೋಣ.
ಬೇಡ, ನಾನು ಹೋಗ್ತೀನಿ, ನೀವು ಹೋಗಪ್ಪ.
ಹೇಳು ಅಂತ ಹೇಳು.
ನಾ ಹೇಳೋದು ನೀನು ಕೇಳಪ್ಪ.
ಹಾಂ,
ಹಾಂ, ನಾವು ಹೋಗ್ತೀನಿ, ಹೋಗಪ್ಪ. ಏನು ರೋಡಲ್ಲೆಲ್ಲ ಲೈಟ್ ಹಾಕ್ಬಿಟ್ಟವ್ರೆ, ಏನು ಸಮಾಚಾರ? ಅಲ್ಲೆಲ್ಲ light full, road full light.
Function ಅಲ್ಲಿ
ಆರ್ಕೆಸ್ಟ್ರಾ ಎಲ್ಲ ನಡೀತಾ ಇತ್ತು, ನಮ್ಮನೆವರೆಗೂ ಕೇಳಿಸ್ತಾ ಇತ್ತು ಆರ್ಕೆಸ್ಟ್ರಾ. ಹೊಸ ವರ್ಷಕ್ಕೆ ಏನಪ್ಪ ಸ್ಪೆಷಲು?
ನಾಳೆ ನಾವೊಂದು ಬಿರಿಯಾನಿ ಗಿರಿಯಾನಿ ಏನೋ ಮಾಡ್ತೀವಿ.
ಕೇಕ್ ಎಲ್ಲ ತರಿಸಿಲ್ಲ ಈ ವರ್ಷ? ಹೋದ ವರ್ಷ ಕೇಕ್ ಎಲ್ಲ ತರಿಸಿದ್ದು.
ಓ, ಮರ್ತು ಬಿಟ್ಟೆ ನಾನು.
ಹೀಗೆ ನಾನೇನಾದರೂ ಬಂದಿದ್ದು ಲೇಟಾಗಿ ಹೊರಡೋದು ಲೇಟ್ ಆಯಿತು ಅಂತಂದರೆ ಅಪ್ಪನೂ ನಮ್ಮ ಜೊತೆ ಬಂದು ಮನೆಗೆ ಬಿಟ್ಟೇ ಬರುವಂಥದ್ದು. ನಾನು ಮುಂದೆ ಹೋಗಬೇಕು, ಅಪ್ಪ ಹಿಂದೆ ಬರಬೇಕು, ಈ ರೀತಿಯಾಗಿ ಬರ್ತಾರೆ. ಸುಮಾರು ಜನ ಓಡಾಡ್ತಿರ್ತಾರೆ. ನಾನು ಹೋಗ್ತೀನಿ, ಹೋಗಿ ನೀವು ಆರಾಮಾಗಿರಿ ಅಂದರೂ ಕೇಳೋದಿಲ್ಲ, ನಾನು ಬರ್ತೀನಿ ಬರ್ತೀನಿ ಅಂತಲೇ ಇರ್ತಾರೆ. ಟೈಮ್ ನಾವು ಬಂದಿದ್ದು ಕೂಡ ಲೇಟ್ ಆಗಿತ್ತು. ಹತ್ತತ್ರ ಈಗ ಹೊರಡೋ ಟೈಮು 11 ಗಂಟೆ ಆಗಿತ್ತು. ಅಪ್ಪ ಅಮ್ಮನ ಮಾತಾಡಿಸ್ಕೊಂಡು ಅವ್ರಿಗೆ ಊಟ ಕೊಟ್ಟು ಹೋಗಬೇಕು ಅನ್ನೋದಿತ್ತು. ಹಾಗಾಗಿ ಬಂದೆ. ವರ್ಷದ ಕೊನೆಯ ದಿನ ಈ ಥರ ಇತ್ತು, ಚೆನ್ನಾಗಿತ್ತು, ಚೆನ್ನಾಗಿ ಹೋಯಿತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Thank you so much for watching. Bye bye.